6 ಗಂಟೆಗೆ ಬಂದಿದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ನೀವು ಪಂಚೆ ಹಾಕೊಂಡವ್ರನ್ನ ಬಿಡಲ್ಲ ಅಂತ ಹೇಳ್ತಿದ್ರಲ್ಲ, ಹೇಳಿ ಈಗ ಪಂಚೆ ಹಾಕೊಂಡಿದ್ದೀರಾ, ಬಿಡಲ್ಲ? ಹಾ, ಬಿಡಲ್ಲ. ಅಲ್ಲ, ಅದೇ ವಿಡಿಯೋ ಹೇಳಿ ನೀವು.
ಮೀಡಿಯಾದವ್ರು ನಿಮ್ಮನ್ನ ಬಿಡ್ತೀವಿ, ಬಿಡಲ್ಲ ಅಂತ ಹೇಳ್ತಿಲ್ಲ, ನಿಮ್ಮನ್ನ ಬಿಡ್ತಿಲ್ಲ. ಅವ್ರು ಪಂಚಾಯತ್ ಅವ್ರು ಪ್ಯಾಂಟ್ ಹಾಕೊಂಡ್ ಬಿಡ್ತೀವಿ ನಾವೇ, ಆ ಥರ ನಿಜ.
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್, ನಮ್ಗೆ ಅಲೋ ಮಾಡಲ್ಲ, ನಮ್ಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು.
ಈ ಘಟನೆ ಬಂದು ಮಾಗಡಿ ರೋಡಲ್ಲಿರೋ GT ತೋಳ್ ಸಾರಿ ವರ್ಲ್ಡ್ ಮಾಲ್ ನಡೆದಿರುವಂತ ಘಟನೆ. ತಪ್ಪು ನಿಮ್ದೇ ಕಣ್ರಿ. ಮಾಲ್ಗೆ ಹೋಗ್ತಿದ್ದೀರಾ ಅಂತ ಅಂದ್ಮೇಲೆ ಈ ತರ ಪಂಚೆ ಲುಂಗಿಲೆಲ್ಲ ಹೋದ್ರೆ ಎಂಟ್ರಿ ಇರುತ್ತಾ? ಹಾ, ಏನಿದ್ರು ಕಾಚ ಕಾಣಿಸೋ ತರ ಟೋನ್ ಜೀನ್ಸು, ಹುಡುಗಿ ಕರ್ಕೊಂಡು ಕೈಯಲ್ಲಿ ಒಂದು ಐಫೋನ್ ಇಟ್ಕೊಂಡು ರೀಲ್ಸ್ ಮಾಡ್ತೀನಿ ಅಂತ ಹೋದ್ರೆ ಮಾತ್ರ ಎಂಟ್ರಿ. ಅದೇ ಅವ್ರ ಬಿಸ್ನೆಸ್ ಎಥಿಕ್ಸ್. ಅವ್ರ ಎಥಿಕ್ಸ್ ಯಾವ ತರ ಇದೆ ಅಂತ ಅಂದ್ರೆ, ರೈತರಿಂದ ಖರೀದಿ ಮಾಡಿರುವಂತ ಭೂಮಿಲಿ ಮಾಲು ಮೆಟ್ರೋ ಅಂತ ಸ್ಥಾಪನೆ ಮಾಡ್ಬಿಟ್ಟು ಈಗ ರೈತರು ರೈತರಾಗಿ ಅವ್ರ ಉಡುಗೆ ತೊಡಗೆ ಎಂಟ್ರಿ ಕೊಡ್ತೀನಿ ಅಂತ ಅಂದ್ರೆ ಅವ್ರಿಗೆ ಪ್ರವೇಶವಿಲ್ಲ, NO ENTRY. ಇದೇ ಎಥಿಕ್ಸ್ ಅಲ್ಲಿ ಮಾಲ್ ಓನರ್ಸ್ಗಳೆಲ್ಲ ಏನ್ ಮಾಡಿ ಅಂತಂದ್ರೆ, ಮಾಲ್ ಮೇಲ್ಗಡೆ ಫುಡ್ ಕೋರ್ಟ್ ನಡೆಸ್ತಾ ಇರ್ತೀರ, ಅದೇ ರೈತರು ಬೆಳೆದಿರುವಂತ ಬೆಳೆಯಲ್ಲಿ ಹೋಟ್ಲು ರೆಸ್ಟೋರೆಂಟ್ ನಡೆಸ್ತಾ ಇರ್ತಿರಲ್ಲಪ್ಪ, ಅದನ್ನ ಬಂದ್ ಮಾಡಿಸ್ಬಿಡಿ. ರೈತರು ಬೆಳೆದಿರುವಂತಹ ಹತ್ತಿಲಿ ತಯಾರಾಗಿರುವಂತಹ ಬಟ್ಟೆಗಳನ್ನ ಮಾರ್ತಾ ಇರ್ತಿರಲ್ಲ, ಅದನ್ನು ಬಂದ್ ಮಾಡಿಸ್ಬಿಡಿ. ಆಮೇಲೆ ಮಾಲ್ ಒಳಗಡೆ ಒಂದು ಮಿನಿ ಸೂಪರ್ ಮಾರ್ಕೆಟ್ ಮಾಡ್ಕೊಂಡಿರ್ತಾರಲ್ಲ, ತರಕಾರಿ ದವಸ ಧಾನ್ಯ ಎಲ್ಲ ಸಿಗುವಂತದ್ದು, ರೈತರು ಬೆಳೆದಿರೋದೇನೆ, ಅದನ್ನು ಬಂದ್ ಮಾಡಿಸ್ಬಿಡಿ. ಏನಿದ್ರು ಬರೀ ಪಿಕ್ಚರ್ ನೋಡಕ್ಕೆ, ಆಮೇಲೆ ಒಂದಿಷ್ಟು ಜಾಗ ಬಿಟ್ಬಿಟ್ಟು ರೀಲ್ಸ್ ಮಾಡೋರು ಮಾತ್ರ ಜಾಗ ಬಿಟ್ಬಿಟ್ಟು ಅಲ್ಲಿ ನಿಮ್ಮ ಮಾಲ್ಗಳು ನಡೆಸ್ಕೊಳ್ಳಿ. ವರ್ಷದಲ್ಲಿ 365 ದಿವಸದಲ್ಲಿ 365 ದಿವಸನೂ ದುಡಿಯುವಂತ ರೈತ ಫ್ರೀ ಮಾಡ್ಕೊಂಡು ಒಂದ್ಸತಿ ಮಾಲ್ ನೋಡೋಣ ಅಂತ ಬಂದ್ರೆ ಅವ್ರಿಗೆ ಎಂಟ್ರಿ ಇಲ್ಲ. ಅದೇ ಕಾಲೇಜ್ಗೆ ಕೆಲಸಕ್ಕೆ ಹೋಗ್ತೀನಿ ಅಂತ ಅನ್ಬಿಟ್ಟು ಬಂಕ್ ಮಾಡ್ಬಿಟ್ಟು ಕೈ ಬಿಡ್ಕೊಂಡು ಕುತ್ಕೋತಾರಲ್ಲ ಹುಡುಗ ಹುಡುಗಿ, ಅವ್ರಿಗೆ ಮಾತ್ರ ನಿಮ್ಮ ಮಾಲಲ್ಲಿ ಎಂಟ್ರಿ ಪ್ರವೇಶ ಎಲ್ಲ ಇರುತ್ತೆ ಅಲ್ವಾ? ಇದೊಬ್ಬ ರೈತನಿಗಾಯ್ತು ಅಂತಲ್ಲ, ಪ್ರತಿಯೊಬ್ಬ ಕಾರ್ಮಿಕನಿಗೂ ಈಕ್ವಲ್ ಟ್ರೀಟ್ಮೆಂಟ್ ಸಿಗಬೇಕು. ಫಾರ್ ಎಕ್ಸಾಂಪಲ್, BBMP ಕಸ ಹೊಡೆಯೋರಾಗ್ಲಿ, ಸೀವೇಜ್ ಕ್ಲೀನ್ ಮಾಡುವಂತವರಾಗ್ಲಿ, ಆ ಡ್ರೆಸ್ ಅಲ್ಲಿ ಬಂದ್ರು ಆ ಮಾಲ್ಗೆ ಒಂದು ಹೊತ್ತು ಊಟ ಮಾಡಕ್ಕೆ ಅಂತಂದ್ರೆ ಈಕ್ವಲ್ ಟ್ರೀಟ್ಮೆಂಟ್ ಸಿಗಬೇಕು, ಎಲ್ರಿಗೂ ಸಿಗ್ತಾ ಹಾಗೆ. ಇವರಿಂದಾನೇ ಇನ್ನೂ ಇವತ್ತು ನಿಮ್ಮ ಮಾಲ್ಗಳು ಮುಕ್ಳಿಗಳೆಲ್ಲ ಕ್ಲೀನ್ ಆಗಿರೋದು, ಬೆಂಗಳೂರಿನ ಗಾರ್ಡನ್ ಸಿಟಿ ಆಗಿರೋದು. ಇಲ್ಲ ಅಂತಂದ್ರೆ ಹೊರ ರಾಜ್ಯದಿಂದ ಬಂದವರು ಯಾವಾಗಲೂ ಗಾರ್ಬೇಜ್ ಸಿಟಿ ಮಾಡಾಕ್ ಬಿಟ್ಟಿರೋರು.